ನಮಸ್ತೆ ಎಲ್ಲರಿಗೂ Smitha vlogಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನಂತ ಹೇಳಿದರೆ, ಎಲ್ಲರೂ ಕೂಡ Savitha Bafat ಮಸಾಲವನ್ನು ಟ್ರೈ ಮಾಡಿದ್ದಾರೆ, ಹಾಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಹಾಗೆ ನಾನಿವತ್ತು ಅವರದ್ದೇ ಚಿಕನ್ kabab ಮಸಾಲವನ್ನು ಟ್ರೈ ಮಾಡ್ತಿದ್ದೇನೆ. ಹೇಗೆ ಆಗುತ್ತೆ ಟೇಸ್ಟ್ ಅಂತೇಳಿ ನೋಡುವ ಬನ್ನಿ. ಇಲ್ಲಿ ನೋಡಿ, ನಾನು ಅರ್ಧ kg chicken ತಗೊಂಡಿದ್ದೇನೆ. ಫಸ್ಟ್ ನಾನೀಗ Savitha kabab ಮಸಾಲವನ್ನು ಹಾಕ್ತಿದ್ದೇನೆ. ನಾನು Savitha kabab ಪೌಡರನ್ನು ಹಾಕಿದೆ. ಈಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಿದ್ದೇನೆ ಮತ್ತು ಇದಕ್ಕೆ ಅರ್ಧ ಲೆಮನ್ ಜ್ಯೂಸ್, ಮತ್ತು ಒಂದು ಮೊಟ್ಟೆ. ನಿಮಗೆ ಮೊಟ್ಟೆ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇದರಲ್ಲಿ ಯಾವುದೇ ಒಂದು ಕಲರ್ ಪೌಡರ್ ಆಗಿರ್ಬೋದು ಅಥವಾ ಟೇಸ್ಟಿಂಗ್ ಪೌಡರ್ ಇಲ್ಲ. ಇದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿ ಮಾಡಿದ್ದಂಥದ್ದು. ಚೆನ್ನಾಗಿ ಮಿಕ್ಸ್ ಮಾಡಿ. ನೀರು ಆ್ಯಡ್ ಮಾಡಬೇಕಂತ ಇಲ್ಲ, ಯಾಕೆಂದರೆ ನಾವು ಮೊಟ್ಟೆ ಹಾಕ್ತೀವಲ್ವಾ. ಉಪ್ಪು ಖಾರ ಏನು ಕೂಡ ಹಾಕ್ಬಾರ್ದು, ಎಲ್ಲ ಕೂಡ ಈ ಪೌಡರಲ್ಲಿ ಆ್ಯಡ್ ಆಗಿ ಬರ್ತದೆ. ನೋಡಿ, ಮಿಕ್ಸ್ ಮಾಡಿ ಆಯಿತು. ಈಗ ಇದಕ್ಕೆ ನಾವು ಚಿಕನನ್ನು ಹಾಕುವ, ತೊಳೆದಿಟ್ಟ ಚಿಕನನ್ನು ಹಾಕುವ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ಪೂನಲ್ಲಿ ಮಿಕ್ಸ್ ಮಾಡಬೇಕಂತ ಇಲ್ಲ, ಕೈಯನ್ನು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಒಂದು 20 ನಿಮಿಷಗಳ ಕಾಲ ಇಡಿ, ಮತ್ತು ನೀವು ಫ್ರೈ ಮಾಡಿ. ನೋಡಿ, 20 ನಿಮಿಷ ಆಗಿದೆ. ಈಗ ನಾವಿದನ್ನು ಫ್ರೈ ಮಾಡೋಣ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಹೈ ಫ್ಲೇಮಲ್ಲಿಟ್ಟೆ ನೀವು ಫಸ್ಟು ಫ್ರೈ ಮಾಡಬೇಕು, ಮತ್ತು ಲೋ ಫ್ಲೇಮಲ್ಲಿ ಇಡಬೇಕು. ನೋಡಿ, kabab ರೆಡಿಯಾಗಿದೆ. ಟೇಸ್ಟ್ ಮಾಡೋಣ. kabab ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಕಲರ್ ಆ್ಯಡ್ ಇಲ್ಲ, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿದಂಥದ್ದು. ನನಗೆ ತುಂಬ ಇಷ್ಟ ಆಯಿತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಮಗೆ ಕೂಡ ಇಷ್ಟ ಆಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಮರೆಯದೇ Savitha kabab ಪೌಡರನ್ನು ಒಂದ್ಸಲ ಟ್ರೈ ಮಾಡಿ. Thank you.